ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್. ಹೌದು, ಈ ಆಗಸ್ಟ್ ತಿಂಗಳಂತೂ ಹೇಳಬೇಡಿ, ಸಕ್ಕಾಪಟ್ಟೆ ಮಳೆ ಆಗಿದೆ. ಪ್ರತಿ ಒಂದು ರಾಜ್ಯ ಗ್ರಾಮ ಅಲ್ಲದೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಮಳೆ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಹೆಚ್ಚಿನ ಮಳೆಯಿಂದಾಗಿ ಅಂದ್ರೆ ರೈತನಿಗೆ ಎಷ್ಟು ಅಗತ್ಯ ಇರುತ್ತೋ ಅಷ್ಟು ಮಳೆ ಆದ್ರೆ ಏನು ಅನ್ಸೋದಿಲ್ಲ, ಸೊ ಆ ಬೆಳೆ ಹಾನಿ ಆಗೋದಿಲ್ಲ. ಆದ್ರೆ ಇಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿದೆ. ಮಳೆ ರಾಯನಿಗೆ ನಿಂದ್ರ ಅಂದ್ರೆ ನಿಲ್ಲಪ್ಪ ಅಂದ ತಕ್ಷಣ ನಿಲ್ಲಕ್ಕೆ ಏನು ಮಳೆ ರಾಯನ ಕೇಳೋದಿಲ್ಲ. ಸೊ ಹಾಗಾಗಿ ಹೆಚ್ಚಿನ ಮಳೆ ಆಗಿದೆ. ಸೊ ಹೆಚ್ಚಿನ ಮಳೆಯಿಂದಾಗಿ ಬೆಳೆಗಳು ಹಾನಿ ಆಗಿದೆ. ಸೊ ಈ ಬೆಳೆ ಹಾನಿಯಿಂದಾಗಿ ಕೇಂದ್ರ ಸರ್ಕಾರವು ಕೂಡ ಎಚ್ಚರಿಕೆಗೊಂಡು ಸಾಕಷ್ಟು ಫಂಡ್ ಗಳನ್ನ ರಾಜ್ಯ ಸರ್ಕಾರಕ್ಕೆ ರಿಲೀಸ್ ಮಾಡಿ ಅದರ ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾ ಇದೆ. ಸೊ ಇದರ ಜೊತೆಗೇನೆ ರಾಜ್ಯ ಸರ್ಕಾರವು ಕೂಡ ಒಂದು ಮಧ್ಯೆ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಯಾವ ಯಾವ ಬೆಳೆಗಳಿಗೆ ಈ ಒಂದು ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ, ಸೊ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ಈ ದುಡ್ಡು ಹೋಗ್ತಾ ಇದೆ, ಎಷ್ಟು ಫಂಡ್ ರಿಲೀಸ್ ಆಗಿದೆ, ಎಷ್ಟು ನಿಮ್ಮ ಖಾತೆಗಳಿಗೆ ಎಕರೆಗೆ ಬರ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರೈತರೇ, ಬಹಳ ಮುಖ್ಯವಾದ ಮಾಹಿತಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಈ ಹಿಂದೆ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಅನ್ನ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿತ್ತು. ಸೊ ಅದು ಯಾರಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಂಡಿದ್ರಿ, ಸೊ ಅಂತಹ ಎಲ್ಲ ರೈತರಿಗೆ ಈ ದುಡ್ಡು ಜಮಾ ಆಗ್ತಾ ಇದೆ ಅಂತೆ. ಸೊ ಇಲ್ಲಿ ಎಲ್ಲರಿಗೂ ಕೂಡ ಬರ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಮಾಡಿಸ್ಕೊಂಡಿರ್ತೀರಿ ಬೆಳೆ ಹಾನಿ ಪರಿಹಾರ, ಸೊ ಅಂತಹ ರೈತರಿಗೆ ಮಾತ್ರ ಈ ಒಂದು ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಕ್ಕಂಥದ್ದು. ಸೊ ಯಾವ ಯಾವ ಬೆಳೆಗಳಿಗೆ ಎಷ್ಟು ದುಡ್ಡು ಬರ್ತಾ ಇದೆ ಅಂತ ನಾವು ನೋಡೋಣ. ಇಲ್ಲಿ ಮುಖ್ಯವಾಗಿ ಯಾವ ಬೆಳೆಗಳಿಗೆ ಈ ದುಡ್ಡು ಸಿಗ್ತಾ ಇದೆ ಅಂದ್ರೆ, ಇಲ್ಲಿ ರಾಗಿ ಬೆಳೆದವರಿಗೆ, ಆ ತೊಗರಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು ಬೆಳೆದವರಿಗೆ, ನೆಲೆಗಡ್ಡಲೆ ಬೆಳೆದವರಿಗೆ, ಇದೇ ರೀತಿಯಾಗಿ ಸಾಕಷ್ಟು ಆ ಬೆಳೆಗಳಿಗೆ ಈ ಒಂದು ಬೆಳೆ ಹಾನಿ ವಿಮೆ ಜಮಾ ಆಗ್ತಾ ಇದೆ. ಕಬ್ಬಾಗಿರ್ಲಿ, ಜೋಳಗಳಾಗಿರ್ಲಿ, ಸೊ ಇದು ಇತ್ಯಾದಿ ಆ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ಬೆಳೆ ಹಾನಿ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ನಿಮಗೆ ಆ ಕಲಬುರಗಿ ಜಿಲ್ಲೆಗಳಿಗಾಗಿರ್ಲಿ, ಗದಗ ಜಿಲ್ಲೆಗೆ, ಹಾವೇರಿ ಜಿಲ್ಲೆಗೆ, ವಿಜಯಪುರ ಜಿಲ್ಲೆಗೆ, ಧಾರವಾಡ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರಕ್ಕೆ, ದಕ್ಷಿಣ ಕನ್ನಡಕ್ಕೆ, ಉತ್ತರ ಕನ್ನಡಕ್ಕೆ, ಚಿಕ್ಕಬಳ್ಳಾಪುರಕ್ಕೆ, ಉಡುಪಿಗೆ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಅದೇ ರೀತಿಯಾಗಿ ಹಾಸನಕ್ಕೆ, ನೆಕ್ಸ್ಟ್ ಕೋಲಾರಕ್ಕೆ, ರಾಮನಗರಕ್ಕೆ, ಶಿವಮೊಗ್ಗಗೆ, ಸೊ ಈ ಎಲ್ಲ ಜಿಲ್ಲೆಗಳಿಗೆ ದುಡ್ಡು ಹೋಗಿದೆ ಅಂತೆ. ಹೌದು, ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಅವಾಗ ಬಂದಿತ್ತಲ್ವಾ, ಅದು ಜಮಾ ಆಗ್ತಾ ಇದೆ. ಇನ್ನು ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಸೊ ಯಾವ ಯಾವ ರೈತರು ಬೆಳೆ ಹಾನಿಯನ್ನ ನಿಮ್ಮ ಒಂದು ಅನುಭವ ಅಂದ್ರೆ, ಈಗ ಬಹಳಷ್ಟು ರೈತರು ಬೆಳೆಗಳನ್ನ ಬೆಳೆಯೋದಕ್ಕೋಸ್ಕರನೇ ಸಾಲಗಳನ್ನ ಮಾಡಿರ್ತಾರೆ. ಹೌದು ಸ್ನೇಹಿತರೆ, ಇದು ನಿಜ.
ಸೊ ಬಹಳಷ್ಟು ಜನರಿಗೆ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ ಇದನ್ನ. ಸೊ ಬಹಳಷ್ಟು ರೈತರಿದ್ರೆ ಗೊತ್ತಾಗತ್ತೆ, ಸಾಲಗಳನ್ನ ಮಾಡ್ಕೊಂಡಿರ್ತಾರೆ ಬೆಳೆಗಳನ್ನ ಬೆಳೆ ಬೆಳೆಯುವುದಕ್ಕೆ. ಸೊ ಆ ಬೆಳೆದಿರ್ತಕ್ಕಂತಹ ಬೆಳೆಗಳಲ್ಲಿ ಸಿಕ್ಕಾಪಟ್ಟೆ ಅಗತ್ಯಕ್ಕಿಂತ ನೀರು ಬಂದು ನಿಂತ್ಕೊಂತಂದ್ರೆ ಬೆಳೆ ಹಾನಿ ಆಗ್ಬಿಡತ್ತೆ. ಆ ಬೆಳೆಯಿಂದ ಬೆಳೆದಿರ್ತಕ್ಕಂತಹ ಫಲ ಏನ್ ದುಡ್ಡು ಬರತ್ತಲ್ವಾ, ಸೊ ಆ ದುಡ್ಡನ್ನ ಸಾಲ ಮುಟ್ಟಿಸಿ ತನಗ ಏನ್ ಯೂಸ್ ಆಗತ್ತೆ ಅಷ್ಟು ಯೂಸ್ ಮಾಡ್ಕೊಳ್ಳುವಂತಹ ಕೆಲಸ ಅವನು ಮಾಡ್ತಿರ್ತಾನೆ. ಆದ್ರೆ ಹೆಚ್ಚಿನ ಮಳೆಯಿಂದಾಗಿ ಬೆಳೆನೇ ನಾಶ ಆಗ್ಬಿಡುತ್ತೆ. ಈ ಕಡೆ ಸಾಲದ ಬಡ್ಡಿ ಹೆಚ್ಚಾಗತ್ತೆ, ಸಾಲ ಹೆಚ್ಚಾಗ್ತಾ ಇರತ್ತೆ. ಸೊ ಹೀಗಾಗಿ ರೈತನು ಬಹಳ ಸಂಕಷ್ಟಕ್ಕೆ ಈಡಾಗಿ ಆ ಆತ್ಮಹತ್ಯೆಗೆ ಈಡಾಗ್ತಾ ಇದ್ದಾನೆ. ಇದು ಬಹಳಷ್ಟು ಕಡೆ ನಡೀತಾ ಇದೆ. ಆ ಇದು ಆತ್ಮಹತ್ಯೆ ರೈತನಿಗೆ ಸಹಜ ಆಗ್ಬಿಟ್ಟಿದೆ. ಯಾಕಂದ್ರೆ ಅಷ್ಟೊಂದು ಕಷ್ಟಗಳಲ್ಲಿ ರೈತ ಸಿಲುಕೊಳ್ತಾ ಇದ್ದಾನೆ. ಸೊ ಈ ಹಿಂದೆ ನೋಡಬಹುದು ಬರಗಾಲ ಯಾವ ರೀತಿಯಾಗಿ ಬಿದ್ದಿತ್ತು. ಹಿಂದಿನ ಹತ್ತು ವರ್ಷಗಳನ್ನ ನಾವು ಕಂಪೇರ್ ಮಾಡಿದ್ರೆ ಈ ವರ್ಷದಲ್ಲಿ ಬಹಳಷ್ಟು ಬಿಸಿಲು ಬಿದ್ದಿರ್ತಕ್ಕಂತಹ ಕಾರಣಕ್ಕಾಗಿ ಬರ ಪರಿ ಒಂದು ಬರ ಪರಿಹಾರ ಕೂಡ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಬರ ಕೂಡ ಸಿಕ್ಕಾಪಟ್ಟೆ ಬಿದ್ದಿತ್ತು. ಸೊ ಹೀಗಾಗಿ ಈಗ ಬೆಳೆ ಪಾನಿ ಬೆಳೆ ಹಾನಿ ಪರಿಹಾರ ಕೊಡುವಂತಹ ಕೆಲಸ ನಡೀತಾ ಇದೆ. ಸೊ ಎಕರೆಗೆ ಹದಿನೇಳು ಸಾವಿರ ಆಗಿರ್ಲಿ, ಇಪ್ಪತ್ತೈದು ಸಾವಿರವರೆಗೂ ಕೂಡ ನಿಮಗೆ ದುಡ್ಡು ಬರ್ತಾ ಇರ್ತಕ್ಕಂಥದ್ದು. ಸೊ ನೀವು ಬೆಳೆದಿರ್ತಕ್ಕಂತಹ ಬೆಳೆಗಳ ಆಧಾರದ ಮೇಲೆ ನಿಮಗೆ ಜಮಾ ಆಗತ್ತೆ. ಸೊ ಇದಷ್ಟೇ ಅಲ್ಲದೆ ಬಹಳಷ್ಟು ರೈತರು ಬೆಳೆ ಹಾನಿ ಅಂತೂ ಆಗಿರತ್ತೆ, ನಾವು ಬೆಳೆ ಹಾನಿ ಮಾಡಿಸ್ಕೊಂಡಿಲ್ಲ, ನಮಗೆ ಯಾರು ಪರಿಹಾರ ಕೊಡೋದಿಲ್ವಾ ಅಂತ ನೀವು ಕೇಳ್ಬೋದು. ಸರ್ಕಾರದಕ್ಕೆ ನಮಗೆ ಆ ಓಟ್ ಹಾಕಿದೀವಿ, ಸೊ ನಾವೇನ್ ಮನುಷ್ಯರಲ್ವಾ, ನಾವು ದುಡಿದಿದೀವಿ, ನಮಗ ಬೆಳೆ ಹಾನಿ ಆಗಿದೆ, ಇದರಿಂದ ನಮಗ್ ಪರಿಹಾರ ಬೇಕೇ ಬೇಕು ಅಂತ ಕಾಯ್ತಾ ಇರ್ತೀರಿ. ಸೊ ನೀವು ಒಂದು ಕೆಲಸ ಮಾಡ್ಬೋದು, ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಭೇಟಿ ನೀಡಬಹುದು ಅಥವಾ ಕೃಷಿ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬಹುದು. ಸೊ ಅಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ಬೋದು. ಅಂದ್ರೆ ಅವ್ರು ಕೊಡ್ತಾರಂತ ನಾನು ಹೇಳ್ತಾ ಇಲ್ಲ, ಹೆಚ್ಚಿನ ಐಡಿಯಾಸ್ ಅಲ್ಲಿ ಏನಾದ್ರೂ ಸಿಗ್ಬೋದು. ಹೌದಪ್ಪ, ನೀವು ಇಲ್ಲಿ ಹೋಗಿ ಭೇಟಿ ಸಿಗಿ ಆಗಿ ಅಲ್ಲಿ ಏನಾದ್ರೂ ಡಾಕ್ಯುಮೆಂಟ್ಸ್ ನೀವು ಕೊಡಿ, ಅವ್ರು ನಿಮಗೆ ಏನಾದ್ರೂ ವ್ಯವಸ್ಥೆ ಮಾಡ್ತಾರೆ, ಸರ್ಕಾರದಿಂದ ನಿಮಗೆ ಏನಾದ್ರೂ ಲಾಭ ಆಗುವಂತೆ ಮಾಡ್ತಾರೆ, ನಿಮ್ಮ ಬೆಳೆ ಹಾನಿ ಒಂದಿಷ್ಟಾದ್ರೂ ಕಂಪ ಅಂದ್ರೆ ಒಂದಿಷ್ಟಾದ್ರೂ ನಿಮ್ಗೆ ಸಿಗ್ಬೋದು ಅಂತ ಏನಾದ್ರೂ ಅಡ್ವೈಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬಹುದು. ಅಲ್ಲಿ ನಿಮಗೆ ಕೊಡ್ತಾ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ ಬೆಳೆ ಹಾನಿ ಮಾಡಿಸ್ಕೊಂಡಿದ್ದವರಿಗೆ ಸಿಗತ್ತೆ. ಸೊ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಿ, ಅಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ಸೊ ನಿಮಗೆ ಜಮಾ ಆ ಏನಾದ್ರೂ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಜಮಾ ಆಗತ್ತೆ, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಸ್ವಲ್ಪ ತಡ ಆಗ್ಬೋದು, ಆದ್ರೆ ಡೆಫಿನೆಟ್ಲಿ ಜಮಾ ಆಗತ್ತೆ, ಓಕೆನಾ? ಸೊ ಈ ಒಂದು ವಿಷಯನ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡುವಂತದ ಕೆಲಸ ನಿಮ್ಮದು.